ರಾಮದ್ರೋಹಿಗಳು ಪಾಕಿಸ್ತಾನಿಗಳು, ಮೋದಿ ಅವರನ್ನ ಮಾತ್ರ ವಿರೋಧಿಸ್ತಾರೆ ಅಂತ ಯುಪಿಯ ಮುಖ್ಯಮಂತ್ರಿಗಳಾದ Yogi Adityanath ರವರು ಹೇಳಿದ್ದಾರೆ. ಅಲ್ಲದೆ ಮೋದಿಯವರ ವಿರೋಧಿಗಳ ವಿರುದ್ಧ ಕಿಡಿಕಾರದಂತಹ ಅವರು, ನಮ್ಮ ಪ್ರಧಾನಿಗಳು ಕೇವಲ ಪಾಕಿಸ್ತಾನಿಗಳನ್ನ ವಿರೋಧಿಸ್ತಾರೆ, ಅದರಲ್ಲೂ ರಾಮದ್ರೋಹಿ ಪಾಕಿಸ್ತಾನಿಗಳನ್ನ ಮಾತ್ರ ವಿರೋಧಿಸ್ತಾರೆ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರ ಪಾಕಿಸ್ತಾನದ ಸಂಬಂಧ ಏನು ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ಅವರು ಭಾರತದಲ್ಲಿ ವಾಸಿಸ್ತಾ ಇದ್ದಾರೆ, ರಾಯ್ಬರೇಲಿಯಲ್ಲಿ ಮತ ಕೇಳ್ತಾರೆ, ಆದ್ರೆ ಪಾಕಿಸ್ತಾನದಿಂದ ಬೆಂಬಲ ಪಡಿತಾ ಇದ್ದಾರೆ ಅಂತ ಹೇಳಿದ್ರು. ಇನ್ನು ನಮ್ಮ ಪ್ರೀತಿಯ ಭಗವಾನ್ ಶ್ರೀರಾಮನು ಸಹ ತನ್ನ ಪರಮ ಭಕ್ತನು ಮತ್ತೊಮ್ಮೆ ದೇಶದ ಅಧಿಕಾರವನ್ನ ಹಿಡಿಯಬೇಕೆಂದು ಬಯಸುತ್ತಾನೆ ಅಂತ ಜನರನ್ನ ಭಾವನಾತ್ಮಕವಾಗಿ ಕಟ್ಟಿಹಾಕುವ ಪ್ರಯತ್ನವನ್ನ ಮಾಡಿದ್ರು. ಈ ರೀತಿ ಹೇಳುವ ಮೂಲಕ ಬಿಜೆಪಿಗೆ ಮತ ಹಾಕುವಂತೆ ಮತದಾರರಲ್ಲಿ ಮನವಿ ಮಾಡಿದ್ರು. ಪುಲ್ವಾಮಾದಲ್ಲಿ ಯೋಧರು ಹುತಾತ್ಮರಾದ ಘಟನೆಯನ್ನ ಪಾಕಿಸ್ತಾನದ ಸಚಿವರೇ ಅವರು ಬೆಂಬಲಿಸ್ತಾ ಇದ್ದಾರೆ. ಈಗ ಅವರು ರಾಯ್ಬರೇಲಿಯ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸಿ ಹೇಳಿಕೆಯನ್ನ ನೀಡಿದ್ದಾರೆ ಅಂತ ಕಿಡಿಕಾರಿದ್ರು. ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ ಜಾತಿ ಮತ್ತು ಸಮುದಾಯವನ್ನ ಲೆಕ್ಕಿಸದೆ ಪ್ರತಿಯೊಬ್ಬರೂ ಕೂಡ ಅಭಿವೃದ್ಧಿ ಯೋಜನೆಗಳಿಂದ ಪ್ರಯೋಜನ ಪಡೆದುಕೊಂಡಿದ್ದಾರೆ ಅಂತ ಹೇಳಿದ್ರು.
पूरे देश के अंदर एक ही आवाज गूंज रही है और वह है कि फिर एक बार, फिर एक बार। और जब जनता से मैं पूछता हूं बार बार कि भाई आखिर क्यों, तो कहती है जो राम को लाए हैं हम उनको लाएंगे।